ವಿಜ್ಜಿ, ವಿಜ್ಜಿ, ಎಲ್ಲದಿಲ್ಲ ವಿಜ್ಜಿ? ಯಾರು? ಈ ಲಕ್ಷ್ಮಕ್ಕನ ದನಿ ಆಗತ್ತ? ಲಕ್ಷ್ಮಕ್ಕ, ಬಂತಡೇವ. ಅಯ್ಯಯ್ಯ ಲಕ್ಷ್ಮಕ್ಕ, ಏನ್ ಅಯ್ಯವ್ವ, ಮಂದಿ ನಿಂತರ್ಗತೆ ಹೊರಗ ನಿಂತ ಕರೆಕತ್ತಿಲ್ಲ. ಯಾಕ, ಇದು ನಿಮ್ಮ ಮನೆ ಅಲ್ಲನ? ಏ ಅಯ್ಯ, ಬಾ, ನಾನಾದ್ರೆ ಹೆಂಗ್ ನಿಮ್ಮ ಮನೆ ಹಂಗ ಸೀದಾ ಅಡಿಗೆ ಮನೆಗೆ ಬರ್ತೀನಿ ನೋಡು. ನೀನ್ ಯಾಕೆ ಹಂಗ ಹೊರ ನಿಂತ ಮಂದಿ ಜೊತೆ ನಿಂತ ಮಾತಾಡ್ತಿದ್ದಿ? ಬಾ ಒಳ ಬಾರ ಯವ್ವ, ನಂಗೆ ನಿಂದ್ರ ಬಂದು ನನಗ ಒಂಥರ ಆಗತ್ತೆ, ಬಾ ಒಳ ಬಾ. ಅಲ್ಲಲೇ ಮಲೇಷ್ಯನಲ್ಲ ಎಲ್ಲದನ್ನ ಕರಿಯವ ಯವ್ವ, ನನಗೆ ಒಳ ಬಂದು ಮಾತಾಡೋಷ್ಟು ನನಗೆ ಇದಿಲ್ಲ, ತಾಳ್ಮೆ ಇಲ್ಲ. ನನಗೆ ಈಗ ಭಯಂಕರ ಸಿಟ್ಟು ಬಂದ್ಬಿಡುತ್ತೆ ನನಗ. ಕರಿ, ಎಲ್ಲದನ್ನ ಮಲೇಷ್ಯನಲ್ಲ ಕರಿ. ಯಾಕ ಲಕ್ಷ್ಮಕ್ಕ, ಯಾಕ ಒಂದ್ ನಮ್ನಿ ಸಿಟ್ನಾಗದಿ? ಅಲ್ಲ, ಬಾ ಒಳ ಬಂದ್ ಮಾತಾಡಿ ಅಂತ ಬಾ. ಬಾ, ಅಲ್ಲಿ ಹೊರಗ ಮಂದಿ ನೋಡ್ತಾರೆ ಯಾಕ ಅಂತಂದ್ ಮತ್ತ ನೂರೆಂಟು ಮಾತಾಡ್ತಾರವ. ಬಾ ಒಳ ಬಾ. ವಿಜಿ, ಲಕ್ಷ್ಮವ್ವ ಎದಕ್ಕ ಸಿಟ್ನಾಗ ಜೋರ್ ಜೋರ್ ಕರೆಕತ್ತಾಳ? ಅಲ್ಲ, ಯಾಕ ಯಾಕ ಲಕ್ಷ್ಮವ್ವ, ಯಾಕ, ಏನಾತ? ಏನ್ ಬೇಯಮ್ಮ, ನಿನ್ ಮಗಂದು ಅದೇನ ಅಂತಾರಲ್ಲ, ಕೋತಿ ತಾನ್ ಕೆಡದಲ್ದ ವನ ಎಲ್ಲ ಕೆಡಿಸಿದ್ನಂತ. ಹಂಗ ನನ್ ಗಂಡ ರಾತ್ರಿ ಆಟ ಕುಡಿದ್ ಬರ್ತಿದ್ನವ. ಏನವ ಯವ್ವ, ನಿನ್ ಗಂಡ ಅದೇನ ಮುಂಜಿ ಮುಂಜಾನೆ ಹಾಕೊಂಡು ನನ್ನ ಗಂಡಗುನು ಕಂಠ ಪೂರ್ತಿ ಕುಡಿಸಿ ತುರ್ಯಾಡ್ಕೊಂತ ಬಂದವ ಮುಂಜಾನೆಗ. ಸಾಕಾಗ್ ಹೋಗ್ಬಿಟ್ಟಿತ್ತು. ನಾ ಮುಂಜಾನೆ ಬಂದು ಬೇಸ್ ದಾಡ್ಸ್ಬೇಕಂತ ಮಾಡಿದ್ದೆ. ಮನ್ಯಾಗ ಪುರ್ಸತ್ತಿಲ್ಲ ಕೆಲಸ, ಮತ್ತ ನಿನ್ನೆ ಹೊಲಕ್ಕೆ ಬಂದ ಮೈಕೆ ಬೇನೆ ಆಗಿದ್ದಕ್ಕೆ, ಮತ್ತ ನನಗೆ ಎಲ್ಲೂ ಬರಕ್ ಆಲಾರ್ದಕ್ಕ ಸುಮ್ಮನೆ ಆಗ್ಬಿಟ್ಟೆ. ಏನಯ್ಯವ ಇದು ಬಜ್ಜಿ ಇಟ್ಟಿದ್ ಬಿಡವ ಯವ್ವ. ಅಲ್ಲ ವಿಜಿ, ಹೇಳ್ತಿಲ್ಲವ ನಿನ್ ಗಂಡಗ? ಅಲ್ಲ ಏನು, ರೊಕ್ಕ ಎಲ್ಲಿಂದ ಬರ್ತಿದ್ದಲ್ಲ ನಿನ್ ಗಂಡಗ? ಏನ ಲಕ್ಷ್ಮಕ್ಕ, ಈ ನಮ್ಮ ಮನೆಯವ್ರು ಗೌಡ್ರಿ ಕುಡ್ಸ್ಯಾರ? ಅಲ್ಲ, ಯಾವಾಗ ಕುಡ್ಯಾರ, ಯಾವಾಗ ಕುಡ್ಸ್ಯಾರಂತ? ಈ ಮುಂಜಾನೆ ಇಲ್ಲೇ ಬಿದ್ದಿದ್ದೆ. ಟಿವಿ ನೋಡ್ಕೊಂತ ಕುಂತಿದ್ನ. ಮುಂಜಾನೆ ಅವ ಒಂದ್ ಮಧ್ಯಾಹ್ನ ಆದ್ರೂ 15 ಟಿವಿ ಏನ್ ಆಡ್ಸಂಗಿಲ್ಲ. ಅದೊಂದ್ ನಮನಿ ಹಂಗ ಬೆಂಕಿ ಬೆಂಕಿ ಅನ್ನಂಗ ಸುಡ್ತಿರ್ತೈತಿ. ಮೊದ್ಲ ಬಿಸಿಲು ಅದು ಒಂದ್ ಕಾದ ನಮನಿ ಅದ್ರ ಅಂತ ಹೋಗ್ಬಿಟ್ರೆ ಹಂಗ ಉಗಿ ಬಿಡ್ತಿರ್ತೈತಿ ಬಿಸಿದು. ಆ ಹುಡುಗಿರ ಹೆಣ್ಣು ಹುಡುಗಿ ಅದು ನೋಡಿದ್ರೆ ಹೊರಗೆ ಹೋದ್ರೆ ಬಿಸಿಲಿಗೆ ಒಲ್ಲೆ ಒಲ್ಲೆ ಅಂತ ಮನೆ ಕುಂದಿರ್ತೈತಿ. ಏನೋ ಒಂದ್ ಆಟಾಡ್ಕೊಂಡ್ ಕುಂದಿರ್ತೈತಿ, ಇಲ್ಲಾಂದ್ರೆ ಏನೋ ಒಂದ್ ಟಿವಿ ನೋಡ್ಕೊಂತ ಅದು ಚಿಂಟುನ ಅದೇನೋ ಹಚ್ಕೊಂಡ್ ಕುಂತಿರ್ತೈತಿ. ತಾನ್ ಬರ್ತಾನ, ಹುಡುಗಿ ಕೈ ರಿಮೋಟ್ ಕಸ್ಕೊಂತಾನ, ಹುಡುಗಿ ಕೊಟ್ಟಾಗ ಅದು ನೋಡಿದ್ರೆ ಚಿರಾಡ್ತಿರ್ತೈತಿ. ಹಚ್ಚು ಹಚ್ಚು ಅಂತಂದು ಇದು ಅದೇನೋ ನ್ಯೂಸು ಪಾಜು ಹಚ್ಕೊಂಡ್ ಕುಂದಿರ್ತಾನ. ಹಚ್ಚಿದ್ ಹೋಲ್ ಬಿಡು, ಒಂದ್ ಸ್ವಲ್ಪ ಹೊತ್ ನೋಡ್ತಾನ, ಹೋಗ್ತಾನ, ಏನೋ ಒಟ್ ಹೊರಗ್ ಕಣ ಹೊಲಕ್ಕ ಪಲಕ್ಕ ಅಂದ್ರಿಲ್ಲವ. ಏನ್ ಹಂಗ ಟಿವಿ ಮುಂದೆ ಅಲ್ಲೇ ಬಿದ್ಕೊಳ್ಳೋದು, ಅಲ್ಲೇ ದಿಂಬಿಟ್ಕೊಳ್ಳೋದು, ಅಲ್ಲೇ ತಿನ್ನಕ್ ಅಜ್ಜಿ ಅತ್ತಂಬ ಇತ್ತಂಬ ಅನ್ನೋದು. ಬರೀ ಇದನ್ನ ಮಾಡತ್ತ ಸಿಟ್ಟು ಬಂದ್ ಬೈದು ರಿಮೋಟ್ ಕಸ್ಕೊಂಡ್ ಟಿವಿ ಬಂದ್ ಮಾಡಿ ಅಪ್ಪ ಮಗನ ಇಬ್ಬರನ್ನು ಹೊರಗೆ ಕಳ್ಸಿದ್ ನೋಡು. ಈಗ ಹೊರಗೆ ಹೋದ್ರು ನೋಡು. ಅಲ್ಲ, ಈ ಕುಡಿಯಕ ಯಾವಾಗ ಹೋಗಿದ್ನ ಏನ್ ನೋಡವ ಯವ್ವ, ನನಗಂತೂ ಗೊತ್ತಿಲ್ಲ ಬಿಡು. ಇಲ್ಲಲೇ, ನನ್ ಗಂಡ ಕುಡಿದ್ ಬಂದ್ ಅಂಗಳದ ಬಿದ್ದು ಉಳಾಡಕತ್ಬಿಟ್ಟನ. ಏನ್ ಹಂಗ ಅರಿವಿಲ್ಲ ಏನಿಲ್ಲ. ಅಂದ್ ಎಲ್ಲದೀನಿ, ಯಾರ ಮನ್ಯಾಗ ಅದೀನಿ, ಏನ್ ಮಾತಾಡಕತ್ತೀನಿ, ಏನ್ ಅರಿವಿಲ್ಲ. ಹಂಗ ಮಲ್ಲೇಶಿ ದೋಸ್ತ್ಲೇ, ನಾವು ದೋಸ್ತ ಬೆಲೆ ಕೊಡ್ತೀವಿಲೇ, ನಾನು ಕುಡಿತೀನಿಲೇ, ಹಂಗ ಹಿಂಗ ಅಂತ ಮಾತಾಡ್ತಾನ. ಬರೇ ಮಲ್ಲೇಶಿ ಮಲ್ಲೇಶಿ ಅನ್ನಕತ್ತಿದ್ನ ಯವ್ವ. ನನ್ ಬಾಯಾಗ ಅದನ್ನ ಕೇಳಿದಕ್ಕ ಸಿಟ್ಟು ಬಂದು ಇಲ್ಲಿ ಬಂದಿ ನೋಡು. ಅದಕ್ಕೆ ಇದ್ದಿದ್ರೆ ಬೇಸ್ ಜಾಡ್ಸ್ಬೇಕಂತ ಮಾಡಿದ್ದೆ, ಮತ್ತೆ ಇಲ್ಲ ಅಂತೀಯಲ್ಲ. ಅಲ್ಲ, ಹೇಳರೆ ಹೇಳ್ರಿ ಯವ್ವ, ಯಮ್ಮ ಒಂಚೂರು ಹೇಳ್ಬೇ, ಒಂಚೂರು ಏನ್ ಬೇ ಅಮ್ಮ ಹಿಂಗಾದ್ರೆ? ಅಲ್ಲ, ಎತ್ತಗಂತ ಸಾಯನ್ ಹೇಳ, ಮನಿ ನೋಡ್ಕೊನ. ಅಲ್ಲ, ಈಗ ನಿಮ್ದ ನೋಡ್ತಿಲ್ಲ, ಎಷ್ಟು ಸಾಲ ಮಾಡ್ಯಾನ ಮನ್ಯಾಗ, ಮನಿ ಹೆಂಡ್ರು ಮಕ್ಳು ಅನ್ಲಾರ್ದಂಗ. ನನಗನ್ನ ಅದನ್ನ ಕಲ್ತು ಕುಡಿಯೋ ಸಲುವಾಗಿ ಸಾಲ ಪಾಲ ಮಾಡಿದ್ರೆ ನಾವೆಲ್ಲಿ ಹೋಗೋಣ ಯವ್ವ? ಅವ್ ಎರಡು ಮಕ್ಳು ದುಡಿತ ವಯಸ್ಸಿಗೆ ಬಂದವು. ಈಗ ಅವು ಅವ್ರ ಮುಂದೆ ಹಿಂಗೆಲ್ಲ ಮಾಡಿದ್ರೆ ಆಸೆ ಇಲ್ಲ. ನಮ್ಮ ಮನ್ಯಾಗ ಸೊಸಿ ಅದಾಳ. ಅಯ್ಯೋ, ಕುಡಿತಾನ ಗೊತ್ತಿತ್ತು ಎಲ್ಲರಿಗೂ, ಏನೋ ರಾತ್ರಿ ಹೊತ್ತು ಕುಡಿತಿದ್ದ, ಬಂದ್ ಮಕ್ಕೊಂತಿದ್ದ. ಈಗ ಹಗ್ಲಿನೂ ಕುಡಿದು ಹಿಂಗ್ ತುಳಿಡ್ಕೊಂತ ಬಂದ್ರೆ ಇಬ್ರು ನಾನು ನನ್ನ ಸೊಸಿ ಕೈ ಕಾಲು ಹಿಡ್ಕೊಂಡು ಎತ್ತಿ ಒಳಗೆ ಹಾಕಿ ಗೊತ್ತನ? ಮಾನ ಮರ್ಯಾದೆ ಎಲ್ಲ ಕಳ್ಕೊಂಡು ನಿಂತ್ರೆ ಹೆಂಗ್ ಹೇಳ? ಮಾನ ಮರ್ಯಾದೆ ಇದ್ ಇಟ್ಕೊಂಡು ಜೀವನ ಮಾಡಿದ್ರೆ ಒಂದ್ ನಮ್ಗೊಂದು ಮನಿ ಮಂತ್ಯಾಗ ಬೆಲೆ ಐತೆ. ಈಗ ಅದನ್ನ ಕಳ್ಕೊಂಡು ಹೋದ್ರೆ ಏನ್ ಮಾಡೋಣ ಹೇಳವ ಯವ್ವ? ಎಲ್ಲ ಹೇಳ್ತಿಲ್ ಬೇ ಅಮ್ಮ ಒಟ್ಟು. ವಿಜ್ಜಿ, ನಾ ನಿನಗೊಂದ್ ಹೇಳಿಲ್ಲಲೇ, ನೀ ಹೇಳಿದ್ರೆ ಮತ್ತೆ ಸಿಟ್ಟಕ್ಕೆ ಅಂತಂದು. ಏನ್ರಿ ಅತ್ತೀರ, ಏನ್ ಮಾಡ್ಯಾರ ಇವ್ರು?
ಅದು ನಿನ್ನೆ ಕುಡ್ದದ್ದು ಕರೆವು. ಎಲ್ಲಿ ಕುಡ್ದಿದ್ನ ಏನ? ನಿನ್ನೆ ಮುಂಜಾನೆ ಆಗ ನೀವು ಹೋದಲ್ಲ ಕೆಲ್ಸಕ್ಕ, ಅವಾಗ ಕುಡ್ದಿದ್ದು. ಆ ಗೌಡ ಯಾವಾಗ ಮುಂಜಾನೆ ಕುಡ್ದಾರ ಗೊತ್ತಿಲ್ಲ. ಒಟ್ಟೆ ನಿನ್ನೆ ಅಂತೂ ಈತ ನಿನ್ ಗಂಡ ಕುಡ್ದಿದ್ದು ಗೊತ್ತಿತ್ತವ. ಕುಡಿದು ನಿಂದ್ರಾಕ್ ಬರ್ಲಾರ್ದಂಗ ತುರ್ಯಾಡ್ಕೊಂತ ಮತ್ತೆ ಕೈಯಾಗ ಬಾಟ್ಲಿ ಹಿಡ್ಕೊಂಡ್ ಬಂದಿದ್ನವ. ಆ ಹುಡುಗಿ ಮನ್ಯಾಗ ಅದು ನಾ ಕೇಳಿದ್ರೆ ಆ ಹುಡುಗಿ ಅದೇನ ತಮ್ಸಪ್ಪ ಪಂಸಪ್ಪ ತಂದಿ ನೀ ಕುಡಿಯಾಕಂತಾನ, ಕುಡಿಯ ಬಾಟ್ಲಿ ಗಬ್ಬು ನಾರ್ತಾನ ಆ ನಮನಿ ಇದ್ನವ. ಸಿಟ್ಟು ಬಂದ್ ಅದಕ್ಕೆ ಅಲ್ಲೇ ಆಕಳು ಹುಚ್ಚಿ ಹಿಡಿದು ಕುಡಿಸ್ಬಿಟ್ಟು ಅದು ಮನುಷ್ಯ ಇಳಿತು ಓಡೋದು, ಯವ್ವ ನಿನ್ ಸಹವಾಸ ಬೇಡ ಅಂತ ಓಡಿ ಹೋದ್ಬಿಡು. ಅವಾಗ ನೋಡಿದ್ಲೆ ನಾನು ಮತ್ತೆ ಅದನ್ನ ಅಂದೆ, ವಿಜ್ಜಿಗೆ ಏನಾರ ಗೊತ್ತಲ್ಲ ತಡಿ, ಆಕಿನ ಕುಟ್ಟನ್ ಕಸ್ಬರಿಗೆ ತಗೊಂಡು ಹೊಡಸ್ ನಂದಿದ್ದೆ. ಆದ್ರೆ ನಿನಗೆ ಹೇಳಿದ್ರೆ ನೀನ್ ಮತ್ತೆ ಪಾಪ ಹೊಲ್ದಾಗ ದಣ್ಕೊಂಬಂದು ಮತ್ತೆ ಮನ್ಸಿಗೆ ಬೇಸರ ಮಾಡ್ಕೊಂತ ತುಡಿಗೆ ಅಂತೇಳಿ ಹೇಳಿಲ್ಲ. ಆದ್ರೆ ನಿನ್ನೆ ಕುಡ್ದಿರೋದಂತೂ ಕರೆವು. ನಾನ ನೋಡೀನಿ. ಮುಂಜಾನೆ ಯಾವಾಗ ಕುಡ್ದನ ಗೊತ್ತಿಲ್ಲವ ಅದು ಮಾತ್ರ. ಯವ್ವ ಲಕ್ಷ್ಮಕ್ಕ, ನೀನ ನೋಡ್ದಿಲ್ಲ ಯವ್ವ, ನನಗೇನ್ ಗೊತ್ತು? ನಾನು ನೀನು ಎಲ್ಲರೂ ಹೊಲಕ್ಕೆ ಹೋಗಿದ್ವಿಲ್ಲ, ಅವ ಬಂದು ಯಾವ ತರ ವಿಷಯ ನೋಡ್ ಮನ್ಯಾಗ. ಏನ್ ಮಾಡ್ಬೇಕು? ಆ ಹುಡುಗಿ ಸಣ್ಣ ಹುಡುಗಿ ತಮ್ಸಪ್ಪ ಏನ ಅಂತಾನ, ಬಡ ಬಡ ಬಾಟ್ಲಿ ಇಟ್ಕೊಂಡು ತಮ್ಸಪ್ಪ ಅಂತ ಕುಡಿದ್ರೆ ಏನ್ ಕತೆ ಹೇಳು? ಅಲ್ಲ, ಸ್ವಲ್ಪ ಅರಿವು ಬೇಡ ಹೆಂಡತಿ ಮಕ್ಳು ಮನೆ ಹೋಲ್ ಬಿಡ ಯವ್ವ. ಹುಡ್ರದು ಮನ್ಯಾಗ ಚಟ ಕಲ್ತ್ರೆ ಹೆಂಗ? ಹುಡುಗಿ ಏನಾರು ಕುಡಿದ್ರೆ ಹೆಂಗ ಅನ್ನೋ ಜವಾಬ್ದಾರಿ ಇಲ್ಲ. ಈಗ ನಿನಗೆ ಸಿಟ್ಟು ಬಂದೈತವ. ಸರಿ ಬರ್ಲಿ ತಡಿ. ಬಾ ಮಾಡ್ತೀನಿ ಆತನ. ನನಗೂ ತಲೆನೇ ಕೆಟ್ಟು ಹೋಗೈತಿ. ಮುಂಜಾನೆ ಅದ ಹೆಂಗ್ ಕುಡ್ಸ್ಯಾನ, ಯಾವಾಗ ಹೋಗಿದ್ದಾರೆ ಇವರು? ಕೇಳ್ತೀನಿ ತಗೋ ಲಕ್ಷ್ಮಕ್ಕ, ನಾನು ಕೇಳಿ ಬೇಸಿ ಮಾಡ್ತೀನಿ ತಗೋ ಆತನ. ಆ ತಗೋರವ, ನಾ ಹೋಗ್ತೀನಿ ತಗೋ. ಹೋಗಿ ನನ್ನ ಇದಕ್ಕೆ ಒಂಚೂರು ನಿಚ್ಚಳಾಗೈತೆ ಅನ್ನೋ ನೋಡ್ತೀನಿ. ಅದಕ್ಕೆ ಒಂಚೂರು ಗೊಬ್ಬರ ಕಟ್ಟಕ್ಕೆ ಆಳಿಗೆ ಹೇಳಂತ ಇದ್ದೆ, ಕಳ್ಸಿರ ಕಳ್ಸ್ತೀನಿ. ಅಲ್ರಿ ಅತ್ತಿಯರ, ನಿನ್ನೆ ಬಂದ ಕೂಡಲೇ ಹಿಂಗ ಆಗೈತಿ ಅಂತಂದು ಹೇಳಿದ್ರೆ ನಾನು ಅವಾಗ ಬೇಸ್ ಕೈ ತಗೋತಿದ್ದೆ. ರಾತ್ರಿ ಅತ್ತನ ಏನಿಲ್ಲ ಬಗ್ಗಿಸ್ ಇದು ಮಾಡ್ತಿದ್ದೆ. ಮುಂಜಾನೆಗೆ ಯಾವ ಥರನ ಹಾಕಿದ್ದಿಲ್ಲ. ಲಕ್ಷ್ಮತ್ ನಮ್ಮ ಮನೆ ತನಕ ಬಂದು ಬಯ್ಯ ಅವಶ್ಯಕತೆನೇ ಇರ್ತಿದ್ದಿಲ್ಲ. ನೀವು ಒಂಚೂರು ಹೇಳ್ಬಿಡ್ರಿ ಅತ್ತಿಯರ, ಮುಚ್ಚಿಟ್ಕೋಬೇಡ್ರಿ. ಅಲ್ಲ, ಇಂಥ ಅನಾಹುತ ಹಾಕೋ ನೋಡ್ರಿ ಮುಚ್ಚಿಟ್ಕೊಂಡ್ರೆ. ಹೌದವ, ನನಗೆ ಗೊತ್ತಾಗಲಿಲ್ಲ. ನಾನು ನಿನಗೆಲ್ಲಿ ಪಾಪ ದಣ್ಕೊಂಬಂತ ಅನ್ಕೊಂಡು ಹಂಗ ಅನ್ ಸುಮ್ಮನೆ ಈ ಸಲ ಏನಾರು ಮಾಡ್ತೀರಿ, ಆ ಬದ್ಮಾಸ್ ಹಟೇನ ಮಾಡ್ತೀನಿ ಅತನ. ಅಲ್ಲ, ನಿನ್ನೆ ಅಷ್ಟು ನಮ್ನಿ ಒಂದ್ ಬಾಟ್ಲಿ ಪೂರ ಉಚ್ಚಿ ಕುಡ್ಸಿನ ಬದ್ಮಾಸ್ ನನ್ ಬಾಡಾಗ, ಇನ್ನವರೆಗೂ ಆತ ಬುದ್ಧಿ ಬಂದಿಲ್ಲ ನೋಡು. ಎಷ್ಟರ ಕುಡಿಯ ತಲೆ ಬಿದ್ದಿತ್ತಿತ್ತಗ. ಅಣ್ಣ, ಅಣ್ಣ, ಏನ್ ಮಾಡಕತ್ತಿ ಅಣ್ಣ? ಅಲ್ಲ, ಇವತ್ತು ನಂಗೆ ಎಷ್ಟು ಖುಷಿ ಆಗತ್ತೆ ಗೊತ್ತೇನೆ? ಇವತ್ತು ನಂದು ರಿಸಲ್ಟ್ ಬಂತಂದು 10ನೇ ಕ್ಲಾಸಿಂದ. ಯಪ್ಪ ಯಪ್ಪ, ನಂಗೆ ಎಲ್ಲೂ 99 ಬಂದೈತಿ ಮಾರ್ಕಸ್. ಅಯ್ಯೋ, ಅಪ್ಪ ಎಷ್ಟು ಖುಷಿಗೆ, ನಾವು ಎಷ್ಟು ಖುಷಿಯಾಗ್ಯಾರ, ಸಾಲೆ ಮಾಸ್ತರ್ ಎಷ್ಟು ಖುಷಿಯಾಗ್ಯಾರ. ಇಲ್ಲಡ ನನಗೆ ಬಹಳ ಖುಷಿ ಆಗ್ತೈತೆ ಅಣ್ಣ. ಅಣ್ಣ, ಯಾಕಣ್ಣ ಈ ಏನು ಮಾತಾಡುವಲ್ಲಿ? ಅಣ್ಣ, ನನ್ನ ಖುಷಿ ಆಗೋಲ್ತಾ ನಿಂಗ? ಯಾಕ ಏನು ಮಾತಾಡುವಲ್ಲ?
ಚಲೋ ಮಾರ್ಕಸ್ ತಗೊಂಡೆ ತಗೋ. ಆಯ್ತು, ನಾನು ಒಂದ ದಡ್ಡ ಮನ್ಯಾಗ ಎಲ್ಲರಿಗೂ ಬೇಡಾಗ್ಬಿಟ್ಟಿ ನಾನು. ಎಲ್ಲರೂ ನನ್ನ ಬೇಡ್ಯಾಕ ಒಂದ. ನಾನು ನೀನೊಬ್ಬಕ್ಕೆ ಶಾಣೆ ಅಂತ ನಿನ್ ತಲೆ ಮೇಲೆ ಕುಂದ್ರಿಸ್ಕೊಂತಾರಂತ, ನಾನು ದಡ್ಡದೀನಿ ಅಂತ. ಅದಕ್ಕೆ ನೀನ್ ಗೊತ್ತಿಲ್ಲೇನು?
ಅಂದ್ಲಿ ಈಗ ಅವ್ವ. ನೀ ಮತ್ತೆ ಹಂಗೆ ಮಾಡ್ಬೇಕು ನೀನು? ಅಲ್ಲ, ಗೊತ್ತಾಗಲ್ಲನ? ಅವು ಸುಳ್ಳ ಉಡಾ ಹುಡ್ರ ಜೊತೆ ಸೇರ್ಕೊಂಡು ಬರೇ ಇಂಥ ಕೆಟ್ಟ ಚಾಳಿ ಕಲ್ತ್ಬಿಟ್ಟಿ ನೀನು. ಅಲ್ಲ, ಓದಕ್ಕ ಸರ ಅಪ್ಪ ಒಂದ್ಮೇಲೆ ಓದಕ್ಕೆ ಲಕ್ಷ್ಯ ಕೊಡ್ಬೇಕಪ್ಪ. ಮತ್ತೆ ಹಿಂಗ ಬೆನ್ನಿಂದ ಚೂರಿ ಹಾಕ ಕೆಲಸ ಮಾಡಿದ್ರೆ ಮತ್ತೆ ಅಪ್ಪ ಬಡಿಲಾರ್ದಂಗ ಇರ್ತಾನ. ಹೋಲ್ ಬಿಡು, ಏನ್ ಬೇರೆ ಯಾರು ಬಡ್ದಿಲ್ಲಲ್ಲ ಅಪ್ಪಲ್ಲ. ಮತ್ತೆ ತಂದೆ ತಾಯಿಗಳು ಮಕ್ಕಳಿಗೆ ಬಡದು ಬುದ್ಧಿ ಹೇಳಿ ಶಿಕ್ಷಣ ಹೇಳಿ ಕಲ್ಸೋದಲ್ಲ. ಮತ್ತೆ ಇಲ್ಲ ಅಂದ್ರೆ ಮಕ್ಕಳೆಲ್ಲರ ಉದ್ದಾರ ಕಾರಣ, ಇಲ್ಲ ಅಂದ್ರೆ ಹಿಂಗ್ ಚಟ್ ಇದನ್ನ ಕೆಟ್ಟ ಕಡೆ ಹಿಡಿದು ಹೋಗಾರ. ನೀನು ಒಳ್ಳೆತ, ನಾನು ನೀನ್ ಕೆಟ್ಟತಂತ ಹೇಳಂಗಿಲ್ಲ. ಆದ್ರೆ ನೀನ್ ಯಾಕೋ ಆ ದೋಸ್ತರ ಸಹವಾಸ ಸರಿಗಿಲ್ಲ. ಅದ್ರಾಗ ಆ ಈಕಿ ಅಮ್ಮಮ್ಮಮ್ಮನ ಮಗ ಅದಾನಲ್ಲ, ಯಾರ ಬೇಷಿಲ್ಲ ಅಂತ ಆತ. ನೀವೆಲ್ಲ ಆಮೇಲೆ ಆ ಪ್ರೇಮ ಆಂಟಿ ಮಗ ಆತ್ನು ಆತನ ಜೊತೆ ಸೇರ್ಕೊಂಡು ಏನೇನೋ ಕೆಟ್ಟ ಕೆಟ್ಟ ಚಾಳಿ ಕಲ್ತಾನಂತ. ನಿನ್ನೆ ಅಲ್ಲಿ ನಾನು ನೋಡಿದೆ, ಬಸ್ ಸ್ಟ್ಯಾಂಡ್ ಬಸ್ ಇಳಿದು ಬರಕತ್ತಿದ್ನಲ್ಲ, ಇದಕ್ಕೆ ಹೋಗಿದ್ನಲ್ಲ ಸಂತಿ ಮಾರ್ಕೆಟಿಗೆ, ಹೋಗಿ ಬರೋ ಹೊತ್ನ್ಯಾಗ ಅಲ್ಲಿ ಅಂಗಡಿ ಮುಂದೆ ನಿಂತ್ಕೊಂಡು ಸಿಗರೇಟ್ ಸೇದಕತ್ತಾರ ಇಬ್ರು. ಅದಿಗ್ ಬಿದಿ ನಿಂತ್ಕೊಂಡು ಎದ್ರ ಬದ್ರ ಏ ತೀತ ನಾನ್ ನೋಡ್ಲೆ ನಾನ್ ಹೆಂಗ್ ಹೋಗಿ ಬಿಡ್ತೀನಿ ಅಂತ ಈತಂತಾನ, ನಾನ್ ಹೆಂಗ್ ಹೋಗಿ ಬಿಡ್ತೀನಿ ನೋಡ್ಲೆ ಅಂತ ಈತಂತಾನ. ಯಪ್ಪ, ನನಗ ನೋಡಿ ಪ್ರೇಮ ಆಂಟಿ ಮಗನು ಆತನ ಜೊತೆ ಕೆಟ್ಬಿಟ್ಟನ, ಈ ಅಷ್ಟು ಕೆಟ್ಟರ ನಮ್ಮ ಅಣ್ಣ, ಇಂಥ ಯಾವ ಕೆಟ್ಟಚಳಿ ಕಲೀಲ್ಲ ಅಂದ್ರೆ ಸಾಕಪ್ಪ ಅನ್ಕೊಂಡಿದ್ದೆ. ಆದ್ರೆ ನೀ ಇಂಥದೊಂದು ಕಿತಾಪತಿ ಮಾಡ್ಕೊಂಬಂದ್ಬಿಟ್ಟಿ ನೋಡು. ಮತ್ತೆ ಅಪ್ಪಗೆ ಎಷ್ಟು ಬೇಜಾರಂಗಿಲ್ಲ, ನನಗ ಅಷ್ಟು ಬೇಜಾರಾತು. ಇನ್ನು ಅಪ್ಪಗೆ ಎಷ್ಟು ಬೇಜಾರಂಗಿಲ್ಲ. ನಾನು ನಮ್ಮಣ್ಣ ಎಷ್ಟೆಲ್ಲ ಡಿಗ್ರಿ ಇದನ್ನು ಓದೇನ, ನಾನು ನಮ್ಮಣ್ಣ ನಂಗೆ ಡಿಗ್ರಿ ಮಾಡ್ಬೇಕು, ಇಲ್ಲ ಏನಾರ ಒಂದು ಜಾಬ್ ಮಾಡ್ಬೇಕು, ನಮ್ಮ ಅಣ್ಣ ಒಂದು ಜಾಬ್ ಹಿಡ್ಕೊಂತಾನ, ಹಿಂಗೆಲ್ಲ ಏನೇನೋ ಅನ್ಕೊಂಡಿದ್ನಪ್ಪ. ನೀನು ಹಿಂಗ ಅಷ್ಟು ಬ್ಯಾಕ್ ಇಟ್ಕೊಂಡು ಹಿಂಗ ಫೇಲ್ ಆಗ್ತಿ ಅಂತ ಅಲ್ಲ, ಫೇಲ್ ಆಗಿದ್ದನ್ನ ಫೇಲ್ ಆಗತ್ತೆ ಅಂತ ಹೇಳ್ಬೇಕಿತ್ತು ನೀನು. ಮತ್ತೆ ಹಿಂಗೆ ಕೇಳಿದಿ. ತಪ್ಪಲ್ಲ ಅಣ್ಣ ನಿಂದ.
ಎಲ್ಲಾರ ಬರೀ ನನಗೆ ಬುದ್ಧಿ ಹೇಳಾರ ಆದ್ರು.
ಅಯ್ಯಯ್ಯ, ಅಲ್ಲ, ಇದ್ರ ಬುದ್ಧಿ ಏನ್ ಹೇಳೈತಿ ಅಂದ್ರೆ ಇತಗ ತಾನ್ ಮಾಡಿದ್ದ ತಪ್ಪ ಅನಿಸ್ವಲ್ತ? ನಾವು ಮಾತಾಡಿದ್ರೆ ಇಷ್ಟ ಸಿಟ್ಟು ಬರತ್ ನೋಡಿ. ಇತಗ ಏನಾರ ಮಾಡ್ಕೊಳ್ಳೋಗಿ ಏನ್ ಮಾಡಲ್ಲ ನಾನಾರ. ನೋಡ್ಲೆ ಮಂಜಿ, ನಾ ಹೇಳಿದ್ನಲ್ಲ, ಅಲ್ಲಿ ಆಂಜನೇಯನ ಗುಡಿಯಾಗ ಪೂಜಾರಿ ಅಜ್ಜಾರ ಅದಾರಲ್ಲ, ಅವರು ಹೇಳ್ರನ್ನಲ್ಲ, ಹಾ ಕರೆ ಹೊಂಟವ್ರು ಕೇಳಿ ಕೇಳಿ.
ಯವ್ವ, ನನಗೆ ಯಾಕೆ ಬೇಕು ಬಿಡ ಯವ್ವ, ಮತ್ತೆ ಹಿಂದಗಡ್ಸಿ ಹಾಕಿ ನಿಮ್ಗೆ ಯಾಕೆ ಬೇಕು ನಮ್ಮ ಮನೆ ಸುದ್ದಿ, ಹೊಸ ಬರಿಗೆ ಯಾಕೆ ಬರ್ತೀರಿ ನೀವು ಅಂತ ಏನಾರ ಅನ್ಲಂದ್ರೆ ಏನು ಮಾಡ್ಬೇಕು ಬಿಡ ಯವ್ವ, ಬೇಡ ತಗ.
ಅಯ್ಯ ಸುಮ್ನಿರು, ಅಂದ್ರೆ ಏನೈತಿ ಕೇಳಕ, ನಾ ಕೇಳ್ತೀನಿ ಬಿಡು, ನೀ ಕೇಳಿಕ್ರಿಲ್ಲ. ಕರಿಯಮ್ಮ, ಏನವ ಈ ಕಡೆ ಹೊಂಟಿದ್ದಲ್ಲ? ಅಯ್ಯ ಪ್ರೇಮಕ್ಕ, ನೀನ ನಾನು ಯಾರನ್ನ ಮಾಡಿದ್ದು ಅತ್ತ ಹೊಳ್ ನಿಂತಿದ್ದಲ್ಲ, ನಾನು ಅಷ್ಟು ಲಕ್ಷ್ಯ ಕೊಡ್ಲಿಲ್ಲ. ಇಲ್ಲ ಯವ್ವ, ಮುಂಜಾನೆಗಿಂತ ಅದೇನೋ ಕರೆಂಟ್ ತೆಗದಾರಂತ, ನಿನ್ನೆ ರಾತ್ರಿ ಹೋಗಿ ಜೋಳ ಹಸನ್ ಮಾಡಿ ರಾತ್ರಿನ ಹೋಗಿ ಹಾಕ್ಸ್ಕೊಂಬರಕಂತಂದು ಹೋಗಿದ್ದೆ. ಮನ್ಯಾಗ ಇಟ್ಟಿದ್ದಿದ್ದಿಲ್ಲ ರೊಟ್ಟಿ ಮಾಡಕ, ರಾತ್ರಿ ಕರೆಂಟ್ ಇದ್ದಿಲ್ಲ ಅಂತವ. ಮತ್ತೆ ಮುಂಜಾನೆಗರ ಹೋಗಿ ತೊಂಬರ ಅಂತ ಹೋಗಿದ್ದೆ, ಮುಂಜಾನೆಗೂ ಕರೆಂಟ್ ಇದ್ದಿಲ್ಲ ಅಂತ. ಏನ ಇದೇನ ಮಳಿ ಗಾಳಿ ಸಲುವಾಗಿ ಕಂಬ ಇದ್ದಾವಂತವ ಅಲ್ಲ ಹೊಲ್ವರೆಗ, ಅದಕ್ಕೆ ಅವು ಕಂಬ ಕುಂದ್ರಸೋವರೆಗೂ ಕರೆಂಟ್ ಬರಂಗಿಲ್ಲ, ಮಧ್ಯಾಹ್ನ ಬಾರ್ಬೇ ಬರ್ತಾವು ಅಂತ ನಂದಿದ್ದ. ಈಗ ಹೋಗ್ತೀನಿ ಇನ್ನ ಬಂದಿಲ್ಲ ಅಂತ. ಯವ್ವ, ನನಗಂತೂ ಸಾಕಾಗ್ಬಿಟ್ಟೈತ್ ನೋಡು. ಮನ್ಯಾಗ ನೋಡಿದ್ರೆ ಇವು ಗಂಡ್ಮಕ್ಳು ಅನ್ನ ಅಂದ್ರೆ ಇಷ್ಟ ಪಡಂಗಿಲ್ಲ, ಅನ್ನದ ಹೊಟ್ಟೆ ತುಂಬಂಗಿಲ್ಲ ಬಿಡ ಯವ್ವ. ಆತಗ ಚಪಾತಿ ಮಾಡೋಣಂದ್ರೆ ಹೀಟು ಒಲ್ಲೆ ಅಂದು ಏನ್ ಮಾಡ್ಲವ ಯವ್ವ, ಅದಕ್ಕೆ ಸಾಕಾಗಿ ಈಗ ಇನ್ನ ಮತ್ತೆ ಹೊಂಟಿದ್ ನೋಡು. ಇನ್ನೊಮ್ಮೆ ಈಗರ ಕರೆಂಟ್ ಬಂದೈತನ ನೋಡೋಣತಿ. ಎರಡ್ ಲೈನ್ ಕೊಟ್ಟಾರ, ಅದು ಇದು ಕಲ್ಲಂತ ಏನ, ಇದಕ್ ಮೂರ್ ಲೈನ್ ಬೇಕಂತೇನ, ಹಂಗಾಗಿ ಹೊಂಟಿದ್ ನೋಡ್ತಾರಕ. ಹೌದನ? ಅಯ್ಯ, ನಮ್ಮ ಮನ್ಯಾಗ ಒಂದ್ ಸೇರಿ ಇಸ್ಕೋಬೇಕಿಲ್ಲ, ಕೊಡ್ತಿದ್ನಿ ಕೇಳಿದ್ರ. ನಮ್ಮ ಮನೆ ಮೊನ್ನೆ ಹಾಕ್ಸಿನ್ ತಗೋ, ಎಷ್ಟಕ್ಕೊಂದೈತ್ ಬೇಕನ್ನ, ಬೇಕಿದ್ರೆ ಒಂದ್ ಸೇರಿ ಕೊಡ್ತೀನಿ ತಗೋ. ಹೌದಾ? ಇವ ಚಲೋ ಆತ್ ಬಿಡ ಯವ್ವ. ಈ ಹೊಕ್ಕಿನೇ ಒಂದ್ ವೇಳೆ ಹಾಕಿದ್ರ ಚಲೋ ಆತು, ಹಾಕಿರ್ಲಿಲ್ಲ ಅಂದ್ರೆ ಒಂದ್ ಸೇರ್ ಕೊಡ ಪ್ರೇಮಕ್ಕ, ನಿನಗೆ ಹಾಕಿದ್ಮ್ಯಾಗ ಕೊಡ್ತೀನಿ ತಗೋ ನಾನು. ಆ ತಗೋ, ಅದ್ರಾಗ ಏನೈತಿ? ಮಂಜಿ, ನಿಂದಾಗಿತ್ತನ್ಲೆ ಕೆಲಸ?
ಹ್ಞೂ ನಾ ಕರೆಮಕ್ಕ, ಆಗಿತ್ತ. ನಾನು ಹಂಗ ಈ ಕಡೆ ಅಂಗಡಿ ಕಡೆ ಹೊಂಟಿದ್ದೆ, ಕಿರಾಣಿ ಅಂಗಡಿಗೆ. ಒಂಚೂರು ಮೈಗೆ ಹಚ್ಚ ಸೋಪ್ ಇದ್ದಿದ್ದಿಲ್ಲ, ಆಮೇಲೆ ಬಟ್ಟೆಗೆ ಹಚ್ಚ ಸೋಪ್ ಇದ್ದಿಲ್ಲ, ಇವು ಅರ್ಬಿ ಒಗಿಬೇಕಾಗಿತ್ತ, ಅದಕ್ಕೆ ತೊಗೊಂಬಂದ್ರಾತಂತಂದು ಹೊಂಟಿದ್ದೆ.
ಅಂದಂಗ ಕರೇಮ, ನಿನ್ನೆ ಆಂಜನೇಯನ ಗುಡಿ ಪೂಜಾರಿ ನಿಮ್ಮ ಮನೆ ಕಡೆ ಏನಾರು ಬಂದಿದ್ರೇನ? ಹಾ ಹೌದು, ಯಾಕ? ಏ ಇಲ್ಲವ, ನಾನು ಆಂಜನೇಯನ ಗುಡಿಗೆ ಹೋಗಿದ್ದೆ, ಆ ಪೂಜಾರ್ನೆ ಒಂಚೂರು ಹಂಗ ಮಾತಾಡ್ಸ್ ಬಂದೆ ಹೋಗಿ, ಒಂಚೂರು ಏನೋ ಕೇಳೋದಿತ್ತ ಹೋಗಿದ್ದೆ. ಅವಾಗ ಅವ್ರಂದ್ರೆ, ಏನೋ ನಿನ್ ಮಗಗ ಒಂದ್ ಒಳ್ಳೆಯ ಸಂಬಂಧ ತಂದಾರಂತಲ್ಲ ಇವ, ಜಗ್ಗಿ ಶ್ರೀಮಂತರದಂತ, ಕೊಪ್ಪಳದಾಗ ಇಡೀ ಕೊಪ್ಪಳಕ್ಕ ಶ್ರೀಮಂತರಂತ, ಒಂದ ಹುಡುಗಿ ಐತಂತ, ನಿಮ್ ಕುಲ ಅಂತ, ಓದಿದ ಹುಡುಗ ಬೇಕು ಹಂಗ ಹಿಂಗ ಅಂತಂದು, ಅದಕ್ಕ ಅವ್ರ ಇದನ್ನ ಬಿಗಿಸ್ತನ ಮಾಡ್ಸಕ್ ಹೋಗಿದ್ ನೋಡ್ಬೇ ಅಂದ್ರೆ. ಹ್ಞೂ ಅಂದ್ರೇನು, ಒಪ್ಕೊಂಡ್ರೇನ? ಮತ್ತೆ ಚಲೋ ಐತಂತಲ್ಲ ಬಿಗಿಸ್ತನ, ಒಪ್ಕೋಬೇಕಿಲ್ ಮತ್ತೆ?
ಪ್ರೇಮಕ್ಕ, ನಾವೆಲ್ಲ ಒಪ್ಕೊಂತೀವವ್ವ, ನನ್ನ ಮಗ ಎಲ್ಲೆಲ್ಲಿ ಒಪ್ಕೋವಲ್ಲ, ನಿಮ್ಮನ್ ಬಿಟ್ಟು ನಾನೆಲ್ಲಿ ಹೋಗ್ಲಿ, ಅವ್ರೇನ ಮನೆಗೆ ಗೆಳತನಕ್ಕೆ ಇರ್ಬೇಕಂತವ, ಅದಕ್ಕೆ ಈ ತವಲ್ಲ ಅನ್ನಕತ್ತಾನ. ಅವರಪ್ಪ ನಿನ್ನೆ ಜುಲ್ಮಿ ಮಾಡ್ಯಾನ, ಹೋಗಿ ಹುಡುಗಿ ನನ್ನ ನೋಡ್ಕೊಂಬ ಅಂತಂದು ಹ್ಞೂ ಅಂದಾನ. ನೋಡ್ಬೇಕು, ಆ ಹುಡುಗಿ ನೋಡಿ ಈಟ್ ಮನಸ್ ಮಾಡಿದ್ರೆ ಮತ್ತೆ ಹ್ಞೂನವ್ವ, ಮತ್ತೆ ಆತ್ಮ ಒಪ್ಲಿಲ್ಲ ಅಂದ್ರೆ ಏನ್ ಮಾಡೋಣ ಹೇಳಿ ಪ್ರೇಮಕ್ಕ. ಈಗ ಹುಡುಗ ಹುಡುಗಿ ಒಪ್ಕೊಂಡ್ರೆ ಅಲ್ಲ, ಅದು ಒಂದ್ ಮಾಡಕ್ ಒಂದ್ ಒಪ್ಪಿಗೆ, ಅದಕ್ಕೆ ನೋಡೋಣ ಅವ್ರಿಬ್ರು ಒಪ್ಕೊಂಡ್ರೆ ಮುಂದಿನ ಮಾತು ಮಾತಾಡಿರತ್ತಂತ ಸುಮ್ಮನಾಗಿವಿ.
ಅಯ್ಯ ಒಪ್ಕೋ ಅನ್ನ, ಹಂಗೆ ಯಾಕೆ ಮಾಡ್ತಾನ? ಇಲ್ಲಿ ಉದ್ಯೋಗ ಪದ್ಯೋಗ ಸಿಗಂಗಿಲ್ಲ, ಅವ್ರು ಓದಿದ್ದ ಇದಕ್ಕೆ ದೊಡ್ಡ ದೊಡ್ಡ ಕೇಳ್ತಾರೆ, ಅವು ಸಿಗೋಲ್ವಂತಾರ. ದಿನ ಒಂದ್ಕು ಖಾಲಿ ಕುತ್ಕೊಂಡು ಅಲ್ಲಿ ಇದ್ರಿಗೆ ಹಳ್ಳಿ ಗಿಡ ಬಿಡಕ್ ನೋಡ್ತಿಲ್ಲ, ಓಸು ಕುಂತ್ಬಿಡ್ತಾವ. ಇತ್ತು ಅರಿಗೆ ಹೋದ ನೋಡು ಓಸು ಅಲ್ಲಿ. ಯವ್ವ ಯವ್ವ, ಅಲ್ಲಿ ನೋಡ್ಬಿಟ್ರೆ ಈ ನಾವು ನೀರ್ ತರಕ್ ಹೋಗಿರ್ತೀವಿ, ಅರ್ಬಿ ಒಗ್ಯಕ್ ಹೋಗಿರ್ತೀವಲ್ಲ, ಅಲ್ಲಿ ಹೆಂಗ ಅನ್ಸುತ್ತೆ ಗೊತ್ತಾನ? ಒಬ್ಬೊಬ್ಬ ಹಿಡ್ಕೊಂಡು ಚಪ್ಪಲಿ ತಗೊಂಡ್ ಬಡಿಬೇಕನ್ಸುತ್ತೆ. ಯಾಕೆ ಬೇಕು ಬಿಡು, ನಮ್ಮ ಮಕ್ಳಲ್ಲ, ಮತ್ತೆ ನಮ್ಮ ಮಗ ಇದ್ರೆ ನಾವು ಹೊಡ್ಕೊಂಡ್ ಬರ್ತೀವಿ ಅಂತ ಸುಮ್ಮನೆ ಬರ್ತೀವಿ ನೋಡು. ಏನ್ ಇಸ್ಪೆಟ್ ಆಡ್ತಿರ್ತಾರ, ಹಂಗ ಹಲ್ಕಿಸಿತಿರ್ತಾವು ಹುಡುಗಿಯರ್ ನೋಡಿ ಏನೇನೋ ಅನ್ಕೊಂತಿರ್ತಾವು. ಏನ್ ಬೇಡಪ್ಪ ಯಪ್ಪ. ಅಲ್ಲ ಕರೆ ಮಕ್ಕ, ನಾ ಒಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಬಡ ಬಡ ಮದುವೆ ಮಾಡಿ ಒಂದ್ ಆತ ಶ್ರೀಮಂತರ ಮನಿ ಅಂತಿದಿ, ಹೆಂಗು ಆತನ ಜೀವನ ಉದ್ಧಾರ ಆಗತ್ತವ. ಮೊದಲು ಆ ಕೆಲಸ ಮಾಡು, ಸುಮ್ಮನೆ ಇಲ್ಲಿ ಅದು ಇದು ಅಂತ ಇಟ್ಕೊಂಡು ಕುತ್ಕೊಂಡು ಯಾಕೆ ಹುಡುಗನ ಜೀವನ ಹಾಳು ಮಾಡ್ತಿದಿ?
ಏನವ ಪ್ರೇಮಕ್ಕ, ಹೆಂಗ ದೇವ್ರ ಇಚ್ಛೆ ಹೆಂಗಾಗತ್ತೆ, ಸಂಕಲ್ಪ ಕೂಡಿ ಬಂದ್ರೆ ಏನ್ ಮಾಡಕ್ಕಾಗಲ್ಲ. ನೋಡೋಣ, ಹಂಗೇನಾರ ಇಬ್ರು ಒಪ್ಕೊಂಡ್ರೆ ಮಾಡ್ಬಿಡಣಂತೆ.
ಆಯ್ತು ಸರಿವ, ನನ್ನ ಕೆಲಸ ಐತಿ, ನಾ ಹೋಗ್ತೀನಿ ತಗೋ.
ಪ್ರೇಮಕ್ಕ, ನಾ ಒಂಚೂರು ಹೋಗಿ ನೋಡ್ಕೊಂಡ್ ಬರ್ತೀನಿ ತಗೋ, ಹಂಗೇನಾರ ಇಲ್ಲ ಅಂದ್ರೆ ಬರ್ತೀನಿ ಮನೆಗೆ, ಇಟ್ಕೊಡಿ ಅಂತೆ. ಹಾ ಹೋ ಬಾಲೆ ಹೋ ಬಾ.
ಅಲ್ಲೇ ಏನು ಇಬ್ರು ದೋಸ್ತರು ಭಾರಿ ಜೇಂಟ್ ಆಗ್ಬಿಟ್ರಲ್ಲ, ಅದೇನ ಚಡ್ಡಿ ದೋಸ್ತರು ಹೋಗಿ ಗಳಗಂಟೆ ದೋಸ್ತರು ಅಂತಾರಲ್ಲ ಹಂಗಾಗ್ಬಿಟ್ರಲ್ಲ. ಏನು ಒಬ್ರಿಗೊಬ್ರು ಒಟ್ಟೆ ಬಿಟ್ಟೇ ಇರಂಗಿಲ್ಲಲ್ಲ, ಯಾವಾಗ ನೋಡು ಎಲ್ಲಿ ನೋಡು ಇಬ್ರು ಕಾಣ್ತೀರಪ್ಪ. ಏನು ಅಂತದು ನಮಗೇನಾರ ಗೊತ್ತಿರ್ಲಾರ್ದೇನ ನಡ್ಸತ್ತಾರ ಮತ್ತೆ? ಏ ಏನ ಐತಿ ಇವ್ರದ್ದು ಹಕ್ಕಿಕತ್ತಿ ಏನೋ ಗೊತ್ತಾಗೋಲ್ತ್ ನೋಡು. ಏ ಏನ್ ಮಾಡಕತ್ತೀರಿ ಕರೆ ಹೇಳ್ರಲಿ. ಒಟ್ಟು ಇಬ್ರು ಏನ ನಡ್ಸಿರಂತಂದು ಸುದ್ದಿ ಬರತ್ತವು, ಏನ್ ಹೇಳು? ಏ ಅಪ್ಪ ಏನಿಲ್ಲ ಓ ಮರಯ್ಯ, ಇವನ ಅದಾನಲ್ಲಿ ಇವನ ಯಾರ ಅಕ್ಕಿ ಪಂಕಜ ಅಂತಪ್ಪ, ಅಕ್ಕಿ ಕಾಳು ಹಾಕಕತ್ತಾನ. ಹುಡುಗಿ ನೋಡಿದ್ರೆ ಏನಿತ್ತು ಒಳ್ಳೆ ಮೂಸ್ ನೋಡುವಳು, ನನಗೆ ಒಳ್ಳೆ ಗಂಟು ಬಿದ್ದಾನ, ಏನಾರ ಮಾಡ್ಕೊಡು, ಏನಾರ ಸಕ್ಸಸ್ ಮಾಡ್ಕೊಡು, ಪ್ರೀತಿ ಹುಡುಗಿ ಕೊಡು ಅಂತ ಅಂತಾನ. ಆ ಹುಡುಗಿಲ್ಲ ಅಂತ ಏನೋ ಊರಿಗೆ ಅಂತ ಅದಕ್ಕೆ ಬರ್ಲಿ ಸುಮ್ಮನಿರಪ್ಪ ಅಂತ ಸುಮ್ಮನಾಗಿ ನೋಡಪ್ಪ. ಹೌದು ಅಂದಾಗ ನೀವೇನಿಲ್ಲ ಇಬ್ರು ಕಟ್ಟಿ ಮಾಡ್ಕೊಂತೀರಿ? ಏ ಒಂದ್ ಕೈ ಆಟ ಬರ್ಲಿ ಇಸ್ಪೆಟ್. ಏ ಅಪ್ಪ ನಾ ಹೇಳಿಲ್ಲ, ನನ್ನ ಮಾತ್ರ ಕರಿಬೇಡಪ್ಪ, ನಾವೆಲ್ಲ ನನಗೆ ಆಗಂಗಿಲ್ಲ. ನಮ್ಮ ಮನ್ಯಾಗ ನಮ್ಮಪ್ಪ ನಮ್ಮವ್ವ ಭಾರಿ ಬಂದೋಬಸ್ತ್ ಬೇಕು ನಮ್ಮ ಮನ್ಯಾಗ. ಮತ್ತು ನಮ್ದು ಏನಿಲ್ಲ. ಮತ್ತು ಈಗ ಅಲ್ಲೇ ನೋಡು ಆ ಮನುಂದು ಹೆಂಗಾಗ್ಬಿಟ್ಟೈತಿ ಪರಿಸ್ಥಿತಿ. ಹೌದು ಏನಾಗೈತೆ ಗೊತ್ತಿಲ್ಲ, ಆದ್ರೆ ಮನುನವ್ರ ಮನ್ಯಾಗ ಅವರಪ್ಪ ನಿನ್ನೆ ಜೋರ್ ಬಾಯ್ ಮಾಡಾಕತ್ತಿದ್ದ, ಒಟ್ಟೆ ಏನ ನಡ್ದೈತ್ ನೋಡು, ಅದಕ್ಕೆ ಮನಿ ಬಿಟ್ಟು ಹೊರಗೆ ಬಂದಿಲ್ಲ ಆತ. ಹೌದಾ, ಏನಾಗಿತ್ತಲ್ಲಿ ಹೊರ ಬರವಲ್ದಂದ್ರ ಏನ್ ಮಾಡ್ಯಾನ ಅಂತದು? ಏ ಏನಾರ ಕಳ್ಳಕಂತ್ರಿ ವ್ಯವಹಾರ ಮಾಡಿರ್ತಾನ, ಇಲ್ಲ ರೊಕ್ಕ ಪಕ್ಕ ಕಳು ಮಾಡುವ ಅಂತಂದ್ರೆ ಮಾಡಿರ್ತಾನ, ಅವರಪ್ಪನ ಕೇಸಿಗೆ ಬಿದ್ದಿರ್ತಾನ, ಅವ್ರ ಬಿಡ್ತಾನ. ಮೊದ್ಲು ಅಂದಾಕರೆ ಸಿಟ್ನೆ ಆತ, ಪಿಸಿ ಹಾಕಿ ಹಾಕಿ ಕಿರ್ಸಿರ್ತಾನ. ಏ ಸುಮ್ಮನೆ ಇರೋ, ಅದಲ್ಲ ಅದು ಇದ್ರದ್ದು ಮಾರ್ಕಸಿನ ಕಾಡಿಂದ ಅವಾಗ ಇದನ್ನ ಗದ್ಲ ಎಬ್ಸಿದ್ನಲ್ಲ, ಅದು ಅವರಪ್ಪ ಗೊತ್ತಾಗ್ಬಿಟ್ಟೈತಂತಪ್ಪ, ಅದ್ರ ಸಲುವಾಗಿ ಓಡಾಡಕತ್ತಿದ್ ನೋಡು ಒಟ್ಟ. ಅದೇ ಕೇಳ್ಸಕತ್ತಿತ್ತು. ಸುಳ್ಳು ಹೇಳಿ ಮಾರ್ಕಸ್ ಕಾಡಿಂದ ಹಂಗ ಹಿಂಗ ಮನಿ ಬಿಟ್ಟು ಹೊರಗೆ ಹೋಗ್ಬಣ್ಣ ಇನ್ನ ಅಂತಂದು ಏನೋ ಒಟ್ಟ. ಅದಕ್ಕೆ ಅದನ್ನು ಏನು ಹೊರ ಬಂದಿದ್ದಂಗಿಲ್ಲ, ಅವರಪ್ಪ ಮಾತು ಹೊಡಿತಾನ ಅಂತಂದು. ನಾನು ಅವತ್ತು ಈ ಮಾತು ಹೇಳಿದೆ, ಬೇಡಪ್ಪ ಇದು ಒಳ್ಳೇದಲ್ಲ, ಇದು ಯಾವತ್ತಾದ್ರೂ ಒಂದು ದಿವಸ ಗೊತ್ತಾಗೋದು, ಇದರಿಂದ ನಾಳೆ ಯಾವತ್ತಾದ್ರೂ ಒಂದು ದಿವಸ ಕೆಟ್ಟದ್ದು ನಮ್ಮಪ್ಪ ನಮ್ಮ ಮನಸ್ಸು ಬೇಜಾರಾಗುತ್ತೆ, ಇಂಥವೆಲ್ಲ ಮಾಡಬಾರ್ದಂತ ಎಷ್ಟು ಹೇಳಿ ನೋಡು ಅಂದ್ರೂ ಮಾಡಿದ. ಮತ್ತೆ ಇದು ಗೊತ್ತಾಗೈತಿ ಹೊಡೆದಾರ.
ಏ ಹೋಲ್ ಬಿಡ್ಲೆ, ಅದೇನು ದೊಡ್ಡಾಗದ, ಆಟ್ ಬೈತಾರ, ಆಟ್ ಹೊಡಿತಾರ, ಆಟ್ ಅಲ್ಲಿಗೆ ಮುಗಿತೈತಿ. ಏನು ದೊಡ್ಡ ಅವ್ರದ್ದು ಏನು ದಿನ ಹೊಡಿದ ಅದೇಂತ ಗೊತ್ತಿಲ್ಲದನ ಅವ್ರದ್ದೇನು. ಹೋಲ್ ಬಿಡು. ಅಂದಂಗ ನಮ್ಮ ಹುಡುಗಿದು ಒಂಚೂರು ಎಲ್ಲ ದೋಸ್ತರೆಲ್ಲ ಸೇರಿ ನಮ್ಗೊಂಚೂರು ಹುಡುಗಿನ ಸೆಟ್ ಮಾಡ್ಕೊಡ್ರಲ್ಲಿ. ಏ ಏನು ಮಾತಾಡಕತ್ತಿಲಿ? ಅಲ್ಲ, ಏನು ಮಾತಾಡತ್ತ ಅನ್ನೋದು ಅರಿವು ಐತಿಲ್ಲ ನಿನಗೆ? ಹೆಂಗ್ ಬೇಕಂಗೆ ಮಾತಾಡ್ತಿಲ್ಲ, ಬಾಯಿ ಬಿಡರಿಲ್ಲ ನಿನಗೆ? ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಅಯ್ಯೋ ಮಾರಾಯ, ಹಂಗಲ್ಲೋ ಯಪ್ಪ, ತಪ್ಪ ಅಪಾರ್ಥ ಮಾಡ್ಕೋಬೇಡ್ರಿ. ಅಲ್ಲ, ಎಲ್ಲರೂ ಸೇರಿ ಒಂದು ಸ್ವಲ್ಪ ಸಹಾಯ ಮಾಡಿ ಆ ಹುಡುಗಿನ ಒಪ್ಪಿಸಿ ನನಗೆ ಆ ಹುಡುಗಿಗೆ ಮದ್ವೆ ಮಾಡಿಸ್ಕೊಡ್ರೋ ಯಪ್ಪ, ಹಂಗ ಅಂದದ್ದು. ಆಯ ನಿನ್ನ ಬೋಸಡಿಕೆ, ಒಂದು ಕೆಲಸ ಇಲ್ಲ ಉದ್ಯೋಗ ಇಲ್ಲ, ನಿನ್ನ ಮುಖಕ್ಕೆ ಆ ಹುಡುಗಿ ಬರ್ತಾ. ಮೊದಲೇ ಆ ಹುಡುಗಿ ಅಂತ ಶಾಣೆ ಐತಿ, ಆ ಹುಡುಗಿ ನಿನಗೆ ಬಂದು ಬೀಳ್ತಾ, ನಿನಗೆ ಮದ್ವೆ ಮಾಡ್ಕೊಡ್ತಾರೆ. ಮೊದ್ಲ ನಿಮ್ಮ ಒಂದಾಕರ ಬಾಯೇ ಬಾಯ್ ಆ ನಮ್ನಿ ಬಾಯ್ ಮಾಡ್ತಾ. ಇವ ಹಿಂದಾಗರ್ಸಿ ಆಗಂಗಿಲ್ಲ ಬಿಡೋಯಪ್ಪ, ನಮ್ಮ ಹಿಂದಾಗರ್ಸಿ ನಮ್ಮನೆ ನಮ್ಮನೆಯವರು ಚಪ್ಪಲಿ ತೊಗೊಂಡ್ ಬಿಡ್ತಾರೆ. ಏ ಬಾರೋ ಯಪ್ಪ, ಇವ್ರು ಸುದ್ದಿ ಮತ್ತೆ ಹಿಂದಾಗರ್ಸಿ ನಾವು ಸಿಗಬಿದ್ದು ಇವ್ರ ಕಲ್ಲಾಗ ಮತ್ತೆ ಊರ್ ಮಂದಿಗೆ ಚೀತು ಅನಿಸ್ಕೋಬೇಕಾದಿತ್ತು.
ಏ ಏನೋ ನೀವೇನು ಒಳ್ಳೆ ಒಂದು ನಮ್ನಿ ಸಾಚೆ ಗುದ್ದಪ್ತಾರ ನಂಗೆ ಮಾತಾಡ್ತಾರಲ್ಲ, ನೀವೇನು ದೊಡ್ಡ ಇದಾನೆ? ನೀವಾದ್ರೂ ಏನು ನಿಮ್ಗೆ ಕೆಲಸ ಏನು ಸಿಕ್ಕವನ್ನ? ನಿಮ್ಗೆ ನೀನು ಹಂಗೆ ಕಾರ್ ಇಟ್ಕೊಂಡು ನೌಕರಿ ಮಾಡ್ಕೊಂಡು ದೊಡ್ಡ ದೊಡ್ಡ ಇದ್ರಾಗದಿರಿ. ನಿಮ್ಗೆ ಹಂಗೆ ಹುಡುಗಿಯರಿಗೆ ಲೈನ್ ಹಚ್ಚಾರ ನೋಡು, ಏನು ದೊಡ್ಡ ಮಾತಾಡ್ತಾರಲ್ಲ. ನಿಮ್ಮ ದಣಿ ಬರ ನೋಡ್ಕೋರಿ ಮೊದಲು. ನಿಮ್ಮ ತಾಟ್ನಾಗ ನೊಣ ಸತ್ ಬಿದ್ದಿಲ್ಲ, ಕತ್ತಿನ ಸತ್ ಬಿದ್ದೈತಿ, ಆತನ ತಾಟ್ನಂದು ನೊಣ ಹುಡ್ಕೊಂಟ್ರಲ್ಲ.
ಹಂಗಲ್ಲೋ ನಾ ಹೇಳಿರೋದು, ನಾವು ಮೊದಲು ನೆಟ್ಟಿಗಿರ್ಬೇಕು, ನಮಗೆ ಒಂದು ಉದ್ಯೋಗ ಇರ್ಬೇಕು ಕೈಯಾಗ. ಅವಾಗ ಹೆಣ್ಣು ಕೇಳಕ್ಕೆ ಹೋದ್ರೆ ನಮಗೂ ಒಂದು ಮರ್ಯಾದೆ ಇರುತ್ತೆ, ಅವ್ರಿಗೂ ಕೊಡೋಕೊಂದು ಅಧಿಕಾರ ಇರುತ್ತೆ. ಏನೂ ಇಲ್ದನ ಹೋಗಿ ಹೆಣ್ಣು ಕೊಡು ಅಂದ್ರೆ ನಮಗೆ ಅವ್ರು ಹೆಣ್ಣು ಕೊಡಲ್ಲ, ಮಕ್ಕಕ್ಕೆ ಮಂಗಳಾರತಿ ಮಾಡಿ ಕಳಿಸ್ತಾರೆ. ಅದಕ್ಕೆ ಹೇಳಿದ್ದು ನಾನಾದ್ರೂ ಅಷ್ಟೇ, ಈಗ ನನಗೂ ಒಂದು ಉದ್ಯೋಗ ಇಲ್ಲ, ಆದ್ರೆ ನಾನು ಉದ್ಯೋಗ ತೊಗೊಂಡ ಮದುವೆ ಮಾಡ್ಕೋಬೇಕು ಅಂದ್ರೆ ಒಂದು ಮರ್ಯಾದೆ ಇರುತ್ತೆ. ಈಗ ಅದಕ್ಕೆ ಆತಗೆ ಮರ್ಯಾದೆ ಆಗ್ಬಾರ್ದು ಅನ್ನೋದಕ್ಕೆ ಹೇಳಿದ್ನಪ್ಪ. ಮತ್ತು ಆತಗೆ ಇಲ್ಲ ಹಂಗೆ ಮಾಡ್ಕೋತೀನಿ ಹಂಗೆ ಕೇಳ್ತೀನಿ, ಏನಾರ ಬಂದದ್ದು ಬರಲಿ ಅಂತ ನಾನು ಕತ್ತ ನಾ ಏನು ಮಾಡೋಕ್ಕಾಗತ್ತ, ಬರ್ರಿ.
ಏ ಬಿಡವಪ್ಪ, ನಾನು ಅದೀನಿ, ಅವ್ರದ್ದೇನು ಚಿಂತೆ ಮಾಡ್ಬೇಡ. ಅವರು ಕಷ್ಟಕ್ಕೆ ಕರಿಬೇಡ, ಊಟಕ್ಕೆ ಮರಿಬೇಡ ಅನ್ನೋರದಾರ ಅವರು. ನಾನು ನಿನ್ನ ದೋಸ್ತ, ನಾನು ನಿನಗೆ ಅದೀನಿ, ಸುಮ್ಮನೆ ನಿನ್ನ ಬೆಂಬ್ಲಕ್ಕೆ ನಾನು ಅದೀನಪ್ಪ, ನಿನ್ನ ನಾನು ಸಹಾಯ ಮಾಡ್ತೀನಿ, ನೀ ಚಿಂತೆ ಬಿಟ್ಬಿಡು. ಇವ್ರದ್ದೇನು ಹೆಚ್ಚಿನ ಇಟ್ಕೊಳ್ಕೋಬೇಡ ನೀನು.
ಆಯ್ತು ಬಿಡಪ್ಪ, ನಮ್ದೊಂದು ಸ್ವಲ್ಪ ಕೆಲಸ ಐತಿ, ಬರ್ತೀವಿ.
ನೋಡ್ದೇನ, ಇವರೆಲ್ಲ ದೋಸ್ತ್ರಂತ ಹೆಸರಿಗಷ್ಟೇ ಇವರು, ಕಷ್ಟಕ್ಕೆ ಆಗಂಗಿಲ್ಲ. ನಾನು ನಿನ್ನ ದೋಸ್ತ, ಪ್ರಾಣಕ್ಕೆ ಪ್ರಾಣ ಕೊಟ್ಟರು ನಾನು ನಿನ್ನ ದೋಸ್ತಿಗೆ ನಿನ್ನ ಬೆಲೆ ಕೊಟ್ಟು ಆ ಹುಡುಗಿ ಜೊತೆ ನಿನ್ನ ಮದುವೆ ಮಾಡಿಸ್ತೀನಿ, ಸುಮ್ಮನೆ. ಅದೇನಾಗುತ್ತೆ ಏನು ಬರುತ್ತೆ ಬರ್ಲಿ, ನೋಡೇ ಬಿಡ್ತೇನೆ ನಾನು.
ಹೌದು ದೋಸ್ತ, ನೀನ ನೋಡ ನನ್ನ ನಿಜವಾದ ದೋಸ್ತ. ನನಗೆ ಈಗ ನನಗೆ ಎಲ್ಲ ದೋಸ್ತರಕ್ಕಿಂತ ಅವ್ರು ಯಾರ್ಯಾರ್ದಂತ ಬೆಲೆನೂ ಮಕ್ಕಳು ಗೊತ್ತಾತು, ಈಗ ನಿನ್ನ ಬೆಲೆನೂ ನನಗೆ ಗೊತ್ತಾತಪ್ಪ. ಖರೆ ನೀನು ಒಬ್ಬತ್ತ ನೋಡಿ ನನ್ನ ಬೆನ್ನಿಗೆ ನಿಂತಿರೋದು. ನಾಳೆ ಹೆಂಗಾರಮ್ಮ ನನಗೆ ಆ ಹುಡುಗಿ ಬಂದ್ಮೇಲೆ ನಿನಗೆ ತಿಳಿಸ್ತೀನಿ. ನಾ ಹುಡುಗಿ ಬಂದ್ಮೇಲೆ ಏನಾರ ಮಾಡಿಬಿಟ್ಟು ಮದುವೆ ಮಾಡಿಸ್ಕೊಟ್ಬಿಡುವಪ್ಪ.
ಆಯ್ತಾಯ್ತು, ಮದುವೆ ಮಾಡಿಸ್ತೀನಿ. ನಾನು ಒಂದು ಯಾವ್ದಾರ ಹುಡುಗಿ ನೋಡ್ಕೋಬೇಕಾಗೈತ್ಲಿ, ಯಾಕಂದ್ರೆ ನಮ್ಮವ್ವ ಮದ್ವೆ ಮಾಡಕ್ಕೋ ಅಂತ ಕಂಡ್ಬಿದ್ದಾಳ, ನೌಕರಿ ಮಾಡ್ಕೊ ಅಂತಂತ. ನೌಕರಿ ಅಂತ ನಮ್ಮ ಮನೆ ಬರಕ್ ನೌಕರಿ ಸಿಗಲ್ಲ ಅಂತ ಗೊತ್ತಾಗ್ಬಿಟ್ಟೈತಿ. ಮದ್ವೆ ಮಾಡ್ಕೊಂಡು ನಮ್ಗೆ ಯಾರು ಹುಡುಗಿ ಕೊಡ್ತಾರಲ್ಲ? ನಾನು ಒಂದು ಯಾವ್ದಾರು ಹುಡುಗಿನ ಲವ್ ಮಾಡ್ಬೇಕು. ಲವ್ ಮಾಡೋದು ಮಾಡತ್ತೀನಿ, ಚಲೋ ಇದೆ ಅಂತ ಕಿನ್ನ ಮಾಡಿದ್ರೆ ನಾಳೆ ನಮಗೆ ಈಡೆ ಬರ್ಬೇಕು ನೋಡು. ಅಂತ ಒಂದು ಹುಡುಗಿನ ನೀನು ಒಂಚೂರು ನೋಡ್ಲಿ ಎಲ್ಲಾರು ಇದ್ರೆ.
ಆಯ್ತು ಗುರು ದೋಸ್ತ, ನೀನು ಹುಡುಗಿ ನೋಡ್ತೀನಿ ಅಂದ್ರೆ ಆಯ್ತು ತಗೋ, ನೋಡೋಣ ಅದೇನಾಗುತ್ತೆ. ನಾನು ನಮ್ಮ ಸಂಬಂಧಿಕರು ಅಲ್ಲಿ ಇಲ್ಲಿ ನೋಡ್ತೀನಿ, ಯಾರು ಅಂತಾರೆ ಇದ್ರೆ ತಿಳಿಸ್ತೀನಿ ತಗೋ.
ಆಯ್ತಪ್ಪ, ನನಗೆ ನೀನು, ನಿನಗೆ ನಾನು, ಅವ್ರು ಯಾರು ನಮ್ಮವ್ರಲ್ಲಿ ನೋಡಪ್ಪ.
ಹೌದೌದು, ಈ ಏನು ಮಾತಂದಲ್ಲ ಇದು ಕರೆ ನೋಡು.
ಬಾ ಬಾ, ಹಂಗ ಅಲ್ಲಿ ತೋಟದಾಗ ಇದ್ರ ಗಿಡ ಬುಡಕ ಎಲ್ಲರೂ ಇಸ್ಪೀಟ್ ಹಾಕತ್ತಾರ. ರೊಕ್ಕ ಏನಾರ ಅದಾವ ನಿನ್ ಕೈಯಾಗ?
ಮುಂಜಾನೆಗ ನಮ್ಮ ಮೌನಂತೆ ಇಂಟರ್ವ್ಯೂಗೆ ಹೋಗ್ತಂತಂದು ರೊಕ್ಕ ಇಸ್ಕೊಂಡಿದ್ದೆ, ಅದಾವು 200 ರೂಪಾಯಿ.
ಅಲ್ಲ, ಆ 200 ರೂಪಾಯಿ ಕೊಡ್ತೀನಿ ನಿನಗೆ, ನಾಳೆ ಮತ್ತೆ ಕೊಡ್ತೀನಿ. ನಿನ್ನ 200 ರೂಪಾಯಿ ನಿನಗೆ ಕೊಡ್ತೀನಪ್ಪ.
ಹ್ಞೂ ಆಯ್ತು, ಆದ್ರೆ ಇಸ್ಪೇಟ್ ನಿಮಗೆ ಸೋತು ಆಮೇಲೆ ಕೊಡಲಿಲ್ಲ ಅಂದ್ರೆ ಏನು ಮಾಡ್ಬೇಕಪ್ಪ?
ಏ ದೋಸ್ತ, ನಾನು ಸೋಲ ಮಾತು ಇಲ್ಲೋಯಪ್ಪ. ನಾನು ಹಂಗ ಹಂಗ ನೋಡು, ನೀನು ಅಲ್ಲಿ ಬರ್ತೀಯಲ್ಲ ಬಾ ಈಗ ನೋಡಿ ಹೆಂಗ ನಾವು ಕೈ ಹಾಕ್ಬಿಟ್ರೆ ಹಾಕಿರೋದಕ್ಕಿಂತ ಡಬಲ್ ಬರುತ್ತೆ. ನಿನಗೇನು ಬರುತ್ತಲ್ಲಪ್ಪ, ಫಸ್ಟ್ ಬಂದ ತಕ್ಷಣ ನಿನ್ನ 200 ರೂಪಾಯಿ ಮುಟ್ಟಿಸ್ಬಿಡ್ತೀನಿ. ಆಮೇಲೆ ನಾ ಬಂದಿದ್ರೆ ಹಂಗ ಆಡ್ತೀನಿ. ನಿನ್ನ ಮಾತು ಕೊಟ್ಟಿನಿಲ್ಲ ಬಾ, ಅಲ್ಲೇ ಕೊಡ್ತೀನಿ ಬಾ ನಿನಗೆ. ಹೌದಾ, ಅಷ್ಟು ರೊಕ್ಕ ಬರ್ತಾವ? ನಡಿ, ನಾನು ನೋಡ್ತೀನಿ ಹೆಂಗ್ ಆಡ್ತೀರಿ ಏನಂತಂದು. ಬಾ ಬಾ, ಬೇಕಿದ್ರೆ ನಿನಗೂ ನಾ ಕೈ ಹಾಕಿ ತೋರಿಸ್ತೀನಿ, ನಿನಗೂ ಹಾಕು, ಅವಾಗ ಗೊತ್ತಾಗತ್ತೆ ನಿನಗೂ ರೊಕ್ಕ ಬರ್ತಾವ ನೋಡಿ ಹೆಂಗ್ ಬರ್ತಾವ ಅಂತ ಅವಾಗ ಗೊತ್ತಾಗತ್ತೆ ನಿಂಗೆ. ಹಾ ಬಾ ಹಂಗಿದ್ರೆ. ಎಲ್ಲಿ ತೋಟದಾಗ? ಯಾರ ತೋಟ? ಏ ಅಲ್ಲಿ ಊರ್ ಹೊರದಾಗ ಇವ್ರದೈತಲ್ಲ ಮಾವಿನಕಾಯಿ ತೋಟ, ಅಲ್ಲಿ ಊರ್ ಹೊರಗೆ ಐತಲ್ಲ ಅದ, ಅಲ್ಲೇ ಬಾ. ಎಲ್ಲಾರು ಅಲ್ಲಿ ಹೋಗಿರ್ತಾರ, ಅಲ್ಲೇ ಹೋಗಂಬಾ.
ಏ ಯವ್ವ, ಇದೇ ಕೈ ಇವು ಅಂಗಳ ಕುತ್ಕೊಂಡು ತಾಯಿ ಮಗ ಇಷ್ಟು ನಮ್ನಿ ಹೇಳಕತ್ತವಲ್ಲ. ತಡಿ ಕೇಳಾರ ಕೇಳ್ತೇನೆ ತಡಿ. ಇವ ತಂಗಿ, ಅದೇನೋ ಐತಲ್ಲ ಯವ್ವ, ನಿನ್ನ ಹೆಸರ ನನಗೆ ಬಾಯ ಬರಲ್ಲವ ಯವ್ವ. ಮೈನಾ ಅಲ್ಲ, ಮೈನಾ ಅಲ್ಲವ ನಿನ್ನ ಹೆಸರು? ಹ್ಞೂನಮ್ಮ, ನನ್ನ ಹೆಸರು ಅದ. ಯಾಕ ಯವ್ವ, ತಾಯಿ ಮಗ ಇಬ್ರು ಅಂಗಳ ಕುತ್ಕೊಂಡು ಹೇಳ್ತಿರಲ್ಲ ಯವ್ವ, ಏನಾತ ಅಂತದು? ಅಲ್ಲ, ಏನಾರ ಇದ್ರೆ ಹೇಳು, ನಾಲ್ಕು ಮಂದಿನ ಕರಿತೀನಿ, ಇಲ್ಲಾಂದ್ರೆ ನಿನ್ ಗಂಡನ್ ಕರಿತೀನಿ. ಏನಾತ ಹೇಳ ತಂಗಿ? ಏ ಅಮ್ಮ, ನನ್ ಗಂಡ ಒಂದ್ 4-5 ದಿವಸ ಆಯ್ತು ಎಲ್ಲದನಂತನ ಕಾಣವಲ್ಲ, ಮನೆಗೂ ಬಂದಿಲ್ಲ, ಹೇಳು ಹೋಗಿಲ್ಲ, ಮನೆಗೆ ಅರಿವಿಲ್ಲ, ಏನಿಲ್ಲ, ಎಲ್ಲಿ ಹೋಗ್ಯಾನಂತನೂ ಗೊತ್ತಿಲ್ಲ. ಹೋಗ್ಬಿಟ್ಟನ್ ಬೇ ಅಮ್ಮ, ಬಂದೇ ಇಲ್ಲ. ಅದಕ್ಕೆ ದಿಕ್ಕ ತೋರ್ಸ್ಲಾರ್ದಂಗಿಲ್ಲ ತಗೊಂತ ಕುಂತೀವಿ ತಾಯಿ ಮಗ, ಏನ್ ಮಾಡೋಣ ಹೇಳು? ಹೌದಾ? ಅಲ್ಲ ಯವ್ವ, ಇಲ್ಲಿ ಯಾರ ನಿಮ್ ಬಂಧು ಬಳಗ ಮನೆಗೆ ಇಲ್ಲೆಲ್ಲರೂ ಹೋಗಿರ್ಬೇಕು, ಕೇಳ್ಬೇಕಿಲ್ಲ? ಫೋನ್ಗೇನು ಹಚ್ಚಿ ಯಾರು ನಿಮ್ಗೆ ಗೊತ್ತಿದ್ದವರು ಅಲ್ಲಿ ಹಚ್ಚಿ ಕೇಳಿ ಎಲ್ಲಿದ ನಾನು ತಿಳ್ಕೊಬೇಕು. ಯಮ್ಮ, ಎಲ್ಲ ಮಾಡೀನಿ ಅಂದ್ರು ಎಲ್ಲರಂತನ ಗೊತ್ತಾಗ್ವಲ್ತು. ಏನ್ ಎಲ್ಲ ಕಡೆ ಕೇಳಿದ್ನಮ್ಮ ಯಮ್ಮ, ಏನ್ ಒಂದು ಜಾಗ ಬಿಟ್ಟಿಲ್ಲ ನೋಡು. ಹಂಗೆ ಕೇಳಿನ ಆದ್ರೆ ಎಲ್ಲೆಲ್ಲ ಕಾಣವಲ್ಲ. ಅಯ್ಯಯ್ಯವ್ವ, ಇದೇನಯ್ಯವ್ವ? ತಡಿ, ಇಲ್ಲಿ ಯಾರು ಅದಾರನ್ನ ಆಜು ಬಾಜು ಕೇಳ್ತೀನಿ ತಡಿ. ಒಟ್ಟು ಅಲ್ಲಿ ಯಾರೋ ಒಬ್ಬ ಹೊಂಟಾನ. ಏ ಏತಮ್ಮ, ಅಲ್ಲ ಯಪ್ಪ, ನನಗರ ದೂರದ್ದು ಕಾಣಂಗಲ್ಲ ಏನಿಲ್ಲ, ಮಸಡಿ ಆತನ ಮಸಡಿ ಅಂತ ನೆಟ್ಟ ಕಾಣವಲ್ತೈತಿ, ಯಾರಂತ ಹೆಸರ ಗೊತ್ತಾಗವಲ್ತು, ಯಾರಂತ ಗೊತ್ತಾಗವಲ್ತು. ಈ ಒಂದು ಕಣ್ಣು ಹಾಳಾದ ವಯಸ್ಸಾದ್ಮ್ಯಾಗ ದೂರದ ನನಗೆ ಕಾಣವಲ್ತಾಗ್ಬಿಟ್ಟೈತೆ ಯಪ್ಪ. ಏ ಹಾಂ, ಬಾರ ಯಪ್ಪ, ಬಾ ಬಾ, ನಿನ್ನ ತಮ್ಮ ಕರೆದದ್ದು, ಬಾ.
ಏನಮ್ಮ, ಎದಕ್ಕೆ ಕರೆದಿಲ್ಲ?
ಅಲ್ಲ ತಮ್ಮ, ನೀನ್ ಇಲ್ಲೇ ಆಜು ಬಾಜು ಇರ್ತೀಯಲ್ಲ, ಒಟ್ಟು ಈಕಿ ಗಂಡಂಗೆ ಗೊತ್ತಿರ್ಬೇಕಲ್ಲ?
ಹಾ, ಈತ ಬಸ್ಲಿಂಗೆ ಗೊತ್ತು ಬಿಡು.
ಆತೇನ ಒಂದ್ ವಾರ ಆತಂತಲ್ಲ ಯಪ್ಪ, ಕಾಣವಲ್ಲಂತಲ್ಲ, ನೀನೇನಾರು ನೋಡಿ ಏನ?
ಹೌದಾ? ಹಂಗಾದ್ರ ನನಗಿಂತ ಪಕ್ಕ ದೋಸ್ತನಿ ಅಂದ್ರ ಆತನ ಗೆಳೆಯ ಒಬ್ಬತ್ತದ ಅಂತ ತಡಿಯಮ್ಮ, ಆತ ಗೊತ್ತಿರುತ್ತ. ಅಂದ್ರೆ ನನಗಟ ಯಾವಾಗಾರ ಭೇಟಿಯಾದ ಮಾತಾಡ್ಸೋದು, ಎಲ್ಲರ ಕಟ್ಟಿ ಮ್ಯಾಗ ಕುಂದ್ರದು, ಚಾದಂಗಡಿ ಭೇಟಿಯಾಗೋದು ಇಷ್ಟ ಇತ್ತು. ಆದ್ರ ಒಬ್ರಿಗೊಬ್ರು ಗುಟ್ಟು ಹಂಚ್ಕೊಂಡು ಮಾತಾಡೋಷ್ಟು ನಾವೇನ್ ಗೆಳತನ ಇದ್ದಿಲ್ಲ. ಆತ ಅಲ್ಲಿ ಚಾದಂಗಡಿಗೆ ಅದನ್ ತಡಿ, ಆತನ ಪೂರ್ತಿ ಗೊತ್ತಿದ್ದ ಗೆಳೆಯ ಅಲ್ಲಿ ಅದಾನ, ಕೇಳ್ಕೊಂಬರ್ತೀನಿ ತಡಿ. ಆತ ಪಕ್ಕ ಗೊತ್ತಿರುತ್ತೆ ಎಲ್ಲಿ ಹೋಗ್ಯಾನ ಏನು, ಆತಂದ ಏನು ಹೊಸ ಬರಿ ಎಲ್ಲ ಗೊತ್ತಿರುತ್ತೆ ತಡಿ ಅಮ್ಮ. ಹೋಗಿ ಹಿಂಗೋಗಿ ಹಿಂಗೆ ಬರ್ತೀನಿ ತಡಿ.
ಯಪ್ಪ ಹೋಗ, ಪುಣ್ಯ ಬರ್ತೊಟ್ಟು ಪಾಪ ಹುಡುಗಿ. ಅಲ್ಲೋ, ತಾಯಿ ಮಗ ಇಬ್ರು ಅಂಗಳ ಕುತ್ಕೊಂಡು ಅಳಕತ್ತಾರ ನೋಡ್. ಒಂಚೂರು ಹೋಗ್ ಹೋಗ್ ತಿಳ್ಕೊಂಬಾರಪ್ಪ, ನಾ ಇಲ್ಲೇ ಇರ್ತೀನಿ, ಹೋಗ್.
ಹ್ಞೂ ಆತು ತಗೋ ಅಮ್ಮ, ಹಿಂಗೋಗಿ ಹಿಂಗೆ ಬರ್ತೀನಿ ತಡಿ.
ಯವ್ವ ಮಗಳ, ಕೇಳ ಕಳ್ಸಿನ್ ತಡಿ, ಹೋಗ್ ಬರ್ತಾನೆ ತಡಿ. ಆತ ಎಲ್ಲಿ ಹೋಗಿರ್ತಾನ? ಇಲ್ಲೇ ಎಲ್ಲರ ಬಂದು ಬಳಗ ಇಲ್ಲಿ ಯಾವ್ದಾರು ದೋಸ್ತಾರು ಅಂತಾರ ಏನಾರ ಹೋಕ್ಕವಲ್ಲ ಯಾವ್ದಾರು ಊರ್ ಮೇಲೆ ತಿರ್ಗಾಕ, ಹಂಗೆಲ್ಲಾರ ಹೋಗಿರ್ತಾನ, ಈಗ ಗೊತ್ತಾಗತ್ತೆ ತಡಿ. ಹಾ, ಅಳ್ಬೇಡ, ಸಮಾಧಾನ ಮಾಡ್ಕೊರ ಯವ್ವ, ಸಮಾಧಾನ ಮಾಡ್ಕೊ.
danda penda galu ಇವರು, danda penda galu. danda penda galu ಇವರು, danda penda galu. BA BSc BCom ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲೂ ಮುಗಿಸಿಕೊಳ್ಳು ಎಷ್ಟು ಬಾಡಿಗಳು. ದಿವಾನ್ ಚಾಕರಿ ಇವರಿಗೆ ಸಿಗಲ್ಲ, ಜವಾನ್ ಚಾಕರಿಗೆ ಇವರೇ ಹೋಗಲ್ಲ, ಅಲ್ಲೋ ಇಲ್ಲ, ಎಲ್ಲೋ ಇಲ್ಲ, ಎಲ್ಲೋ ಇಲ್ಲದ ಅಂತರ ಪಿಶಾಚಿಗಳು. ದಂಡ ಪಿಂಡಗಳು ಇವರು, danda penda galu. ತೆಗೆಯಲು ಯೋಗ್ಯತೆ ಇಲ್ಲ, ರಿಸರ್ವೇಶನ್ ಇವರ ಜಾತಿಗೆ ಇಲ್ಲ, ಲಂಚ ಕೊಡುವುದಕ್ಕೆ ದುಡ್ಡೇ ಇಲ್ಲ, ಇನ್ಫ್ಲೂಯೆನ್ಸ್ ಮಾಡಲು ಯಾವ ಮಿನಿಸ್ಟ್ರು ಗೊತ್ತಿಲ್ಲ. ಈ ಪ್ರಕಾರವಾಗಿ ಯಾವುದು ಇಲ್ಲದೆ ಕೆಲಸ ಸಿಗಲ್ಲ, ಒಟ್ಟಲ್ಲಿ ಇವರಿಗೆ ಭವಿಷ್ಯವೇ ಇಲ್ಲ. danda penda galu ಇವರು, danda penda galu. danda penda galu ಇವರು, danda penda galu. BA BSc BCom ಮಾಡಿ, ಕೆಲಸವೇ ಸಿಗದೆ ದಿನಾಲೆ ನಾಡಿ, ಎಲ್ಲರ ಕೈಲು ಮುಗಿಸಿಕೊಳ್ಳು ಎಷ್ಟು ಬಾಡಿಗಳು.